ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ವೀಕ್ಷಕರೇ, ನೀವು ನಿಮ್ಮ ಯಾವುದೇ ಸಮಸ್ಯೆ ಆಗಿರ್ಬೋದು, ವಿದ್ಯೆ, ಉದ್ಯೋಗ, ಮದುವೆ ವಿಚಾರ, ಆಸ್ತಿ ವಿಚಾರ, ಈ ರೀತಿಯ ಯಾವುದೇ ಸಮಸ್ಯೆಗಳಿಗೂ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಗುರೂಜಿಯವರ ಹತ್ರ ಮಾತಾಡಿ ನೀವು ಪರಿಹಾರವನ್ನು ಪಡ್ಕೋಬೋದು. ಇನ್ನು ಜೊತೆಗೆ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಗುರೂಜಿ ಅವರಿಂದ ಕ್ಲಾಸಸ್ ಶುರು ಆಗ್ತಿದೆ, ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್. ಈ ಬಗ್ಗೆ ಈ ಕ್ಲಾಸಸ್ಸಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಫ್ರೀ ಕ್ಲಾಸಸ್ಸನ್ನು ಮಾಡಿ ಅದರಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಆ ಕ್ಲಾಸಸ್ಸಲ್ಲಿ ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇನ್ನು ಈ ಕ್ಲಾಸಸ್ ಇದೆ ಜುಲೈ ಹತ್ತೊಂಬತ್ತನೇ ತಾರೀಕು ಶುಕ್ರ ಶನಿವಾರದಂದು ನಡೀತಾ ಇದೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ನೋಂದಾಯಿಸ್ಕೋಬೋದು, ಕರೆ ಮಾಡಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆ ಕ್ಲಾಸಸ್ಗಳಿಗೆ ಜಾಯ್ನ್ ಆಗ್ಬೋದು. ಸೊ ಫ್ರೀ ಕ್ಲಾಸಸ್ ಆಗಿರೋದ್ರಿಂದ ಖಂಡಿತ ಒಂದು ಸುವರ್ಣ ಅವಕಾಶ ಅಂತಲೇ ಅನ್ಕೋಬೋದು. ನೀವು ಆ ಕ್ಲಾಸಲ್ಲಿ ಅಟೆಂಡ್ ಮಾಡಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಜ್ಯೋತಿಷ್ಯವನ್ನು ಯಾಕೆ ಕಲಿಬೇಕು. ಸೊ ನಿಮಗೆ ಅಲ್ಲಿ ಏನೆಲ್ಲ ಪ್ರಶ್ನೆ ಇರುತ್ತೆ ಆ ಪ್ರಶ್ನೆಗೆ ನಿಮಗೆ ಆ ಕ್ಲಾಸಸ್ಸಲ್ಲಿ ಉತ್ತರ ಸಿಗುತ್ತೆ. ಸಮಯ ತುಂಬ ಕಡಿಮೆನೇ ಇರೋದ್ರಿಂದ ಈ ಅವಕಾಶವನ್ನು ಯೂಸ್ ಮಾಡ್ಕೋಬೇಕಾಗಿದೆ. ಗುರೂಜಿ ಸದ್ಯಕ್ಕೆ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಾಂ, ತಗೋಣ.
ಹಲೋ
ಹಲೋ, ನಮಸ್ಕಾರ ಮೇಡಮ್.
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ರವಿ ಅಂತ ಮೇಡಮ್, ಬೆಂಗಳೂರು ಯಲಹಂಕದಿಂದ.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು, ಏನು ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಮೇಡಮ್ ಕೇಳಬೇಕಾಗಿತ್ತು. ಪ್ರಶ್ನೆಶಾಸ್ತ್ರ ಮೇಡಮ್, ಡೇಟ್ ಆಫ್ ಬರ್ತ್ ಇಲ್ಲ.
ಸರಿ, ಓಕೆ. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ನಂಬರ್ ಹೇಳಿ ಸರ್.
ನೂರ ಹತ್ತು, ಒನ್ ಟೆನ್.
One ten. ಏನು ಪ್ರಶ್ನೆ ಇದೆ ಸರ್?
ಗುರುಜಿ ನಮಸ್ಕಾರ.
ಹಾಂ ಹೇಳಿ,
ಸರ್, ಇದು ನಾನು ಜಾಬ್ ಮಾಡ್ತಾ ಇದ್ದೆ ಸರ್, ಎಲ್ಲೂ ಗ್ರೋತೇ ಆಗಲಿಲ್ಲ ಸರ್, ಸ್ಯಾಲ್ರಿ ಎಲ್ಲ ಕಮ್ಮಿ. ಹಂಗಾಗಿ ಒಂದು ಸ್ವಂತವಾಗಿ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀನಿ ಗುರುಜಿ. ಏನು ಮಾಡ್ಬೋದು ಅಂತ ಒಂಚೂರು ತಿಳಿಸ್ಬಿಡಿ ಗುರುಜಿ.
ಚೆಕ್ ಮಾಡ್ತೀನಿ. ನೂರ ಹತ್ತಲ್ವಾ?
ಹೌದು ಗುರುಜಿ.
ಬಿಸ್ನೆಸ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ.
ಓಕೆ, ಏನು ಬಿಸ್ನೆಸ್?
ಗುರುವಿನ ಕಾಂಬಿನೇಷನಲ್ಲಿ ಹತ್ತು ನಾಲ್ಕು ಏಳು ಕಾಂಬಿನೇಷನ್ ಇದೆ. ಆಮೇಲೆ ಕಸ್ಪ್ ಸೆವೆನು ನೋಡೋಣ ಹೇಗಿದೆ ಅಂತ. ಹನ್ನೊಂದು ಲಾಭ, ಒಂದು ಹತ್ತು ಕಾಂಬಿನೇಷನ್ ಬಂದಿದೆ. ಹಾಗೆ ಈಗ ಬರ್ತಕ್ಕಂಥ ಬುಧ ದಶೆ ಬಿಸ್ನೆಸ್ ಕಾಂಬಿನೇಷನ್ನು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ಸಾಧಾರಣ ಲಾಭ ಮಾಡಬಹುದು, ನೆಮ್ಮದಿಯಾಗಿರುತ್ತೆ. ಸೊ ಸೇಲ್ಸ್, ಡಿಸ್ಟ್ರಿಬ್ಯೂಷನ್, ಮಾರ್ಕೆಟಿಂಗ್ ಯಾವ್ದಾದ್ರು ಈ ಲೈನಲ್ಲಿ ನೀವು
ಹೋಟೆಲ್ ಹೋಟೆಲ್ ಹೋಟ್ ಹೋಟೆಲ್ ಮಾಡ್ಬೋದಾ ಗುರುಜಿ?
ಹೋಟೆಲೆಲ್ಲ ಬರಲ್ಲ, ಡಿಸ್ಟ್ರಿಬ್ಯೂಷನ್ ಅಂತ ಕರೀತಾರೆ.
Okay okay
ವ್ಯಾಪಾರ ಅಂತಂದರೆ ಈ ಈ ಐಟಮ್ಸ್ ಎಲ್ಲ ಸಪ್ಲೈ ಮಾಡ್ತಾರಲ್ಲ ಕಮಿಷನ್ ಬೇಸಿಸ್ ಮೇಲೆ,
okay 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 okay.
ಆ ಒಂದು ಕಾಂಬಿನೇಷನ್ನು ಭಾಳ ಪ್ರಬಲವಾಗಿ ತೋರಿಸ್ತಾ ಇದೆ. ಆ ಕಾಂಬಿನೇಷನಿಂದ ನಿಮಗೆ ಹೆಚ್ಚು ಲಾಭಾಂಶ ಆಗುತ್ತೆ. ಟ್ರೈ ಮಾಡಿ, ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. ಬುಧ ಅಂದರೆ ವ್ಯಾಪಾರದ ಗ್ರಹ. ಸೊ ಟ್ರೇಡಿಂಗು ಟ್ರೇಡಿಂಗ್ ಅಂತಂದರೆ ಶೇರ್ಸ್ ಟ್ರೇಡಿಂಗ್ ಅಲ್ಲ, ದಿನನಿತ್ಯದ ವ್ಯಾಪಾರದ ಬರ್ತಕ್ಕಂಥದ್ದು. ಮುಂದಿನ ಕರೆಗೋಣ.
ಹಾಂ ಗುರುಜಿ, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೆಳಗಾವಿನಿಂದ ಮಾಡ್ತಿದ್ದೀನಿ.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
Twenty
ಹಾಂ,
Twenty eight twenty eight six nineteen ninety six.
okay. Nineteen okay.
Ninety six.
ಹುಟ್ಟಿದ ಸಮಯ?
ಹತ್ತು ಹದಿನೈದು.
ಹತ್ತು ಬೆಳಗ್ಗೆನಾ ರಾತ್ರಿನಾ?
ಮುಂಜಾನೆ ಮುಂಜಾನೆ.
ಬೆಳಗ್ಗೆ. ಹುಟ್ಟಿದ ಸ್ಥಳ?
ಹಾಂ, ಬೆಳಗಾವಿ.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಅಂದರೆ ನಂದು ಮದ್ವೆ ಬಗ್ಗೆ ಕೇಳಬೇಕಿತ್ತು.
ಮದುವೆ ಬಗ್ಗೆ. ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ, ನಮಸ್ತೆ ಗುರೂಜಿ.
ಇಪ್ಪತ್ತೆಂಟು ಆರು ಸಾವಿರದ ಒಂಬೈನೂರ ತೊಂಬತ್ತೈದು ಹತ್ತು ಕಾಲು. ರಾಶಿ ಬಂದ್ಬಿಟ್ಟು ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ.
ತೊಂಬತ್ತಾರು.
ಸರಿ ಇದೆಯಾ?
ಹಾಂ, ಸರಿ ಇದೆ ರೀ.
ಯಾಕೆ ವಾಯ್ಸ್ ಇಷ್ಟು ಸ್ಲೋ ಇರುತ್ತೆ ಇಲ್ಲಿ?
ಸ್ವಲ್ಪ ಜೋರಾಗಿ ಮಾತು,
ಸ್ವಲ್ಪ ಜೋರಾಗಿ ಮಾತಾಡಿ. ನನಗೂ ಇಲ್ಲಿ ಇಲ್ಲಿ ಪ್ರಾಬ್ಲಮ್ಮ ನೆಟ್ವರ್ಕು ಅಲ್ಲಿ ಪ್ರಾಬ್ಲಮ್ಮ ಗೊತ್ತಾಗ್ತಾ ಇಲ್ಲ.
ಹಾಂ
ಅವ್ರು ನಿಧಾನ ಮಾತು
ಒಂದು ಸತಿ ಜೋರಾಗಿ ಬರುತ್ತೆ, ಒಂದು ಸತಿ ಬರುತ್ತೆ. ಯಾವಾಗಲೂ ಕೂಡ ಕಮ್ಮಿ ಬರುತ್ತೆ, ಇಲ್ಲಿ ನಮ್ಗೆ ಕೇಳಿಸೋದೇ ಇಲ್ಲ. ಇಲ್ಲಿ ನಮ್ಗೆ ಆನ್ಸರ್ ಮಾಡೋಕ್ಕೆ ಕಷ್ಟ ಕೇಳಿಸಿಲ್ಲ ಅಂತಂದರೆ.
ಹಾಂ
ಕೇಳಿಸ್ತಾ ಇದ್ದೀನಮ್ಮ?
ಹಾಂ, ಕೇಳಿಸ್ತಾ ಇದೆ ರೀ.
ಹಾಂ, ಈಗ ಕರೆಕ್ಟಾಗಿ ಈಗ ಸೌಂಡ್ ಏನೋ ಬಂತು ನೋಡಿ. ಇಲ್ಲೇನೋ ಏನೋ ಟೆಕ್ನಿಕಲ್ ಇಲ್ಲೇ ಇರುತ್ತೆ ಪ್ರಾಬ್ಲಮ್.
ಹಾಂ
ಬುಧ ದಶೆಯಲ್ಲಿ ಹತ್ತನೇ ಮನೆ ತೋರಿಸ್ತಾ ಇರೋದ್ರಿಂದ ಈ ಬುಧನ ಕಾಂಬಿನೇಷನಲ್ಲಿ ಎರಡು ಮತ್ತು ಏಳು ಬರಬೇಕು. ಈ ಕಾಂಬಿನೇಷನಲ್ಲಿ ಎರಡು ಮತ್ತು ಏಳು ಬರಬೇಕು. ವಿವಾಹ ಇಲ್ಲಿ ಪವರ್ಫುಲ್ ಆಗಿಲ್ಲ.
ಹಾಂ
ನೀವು ಇಂಥದೇ ಹುಡುಗ ಬೇಕು, ಇಂಥ ಜಾಬಲ್ಲೇ ಇರಬೇಕು ಅಂತ ನೀವು ಕಾಯ್ಕೊಂಡೇ ಕೂತ್ಕೊಂಡಿರ್ತೀರ. ಅರ್ಥ ಆಯ್ತಾ?
ಹಾಂ
ಮಾತಾಡಿ.
ಹಾಂ ರೀ.
ಹಾಂ ರೀ ಅಂದರೆ ಏನು ಕೆಲಸ ಮಾಡ್ತೀರಿ ನೀವು?
ನಾವು ಮನೇಲೇ ಇರ್ತೀನಿ ರೀ. ಬಿ ಕಾಮ್ ಆಗೈತಿ, ಮನೇಲೇ ಇದ್ದೀನಿ, ಜಾಬ್ ಸರ್ಚ್ ಮಾಡತ್ತೀನಿ ರೀ.
ಮದುವೆ ಕೇಳ್ತಾ ಇದ್ದೀರಾ, ಏನು ಕೇಳ್ತಾ ಇದ್ದೀರಾ?
ಇಲ್ಲ, ಮದ್ವೆದನ್ನೇ ಕೇಳ್ತಿದ್ದೀನಿ ರೀ.
ಹ್ಞೂ ಈಗ ಇಪ್ಪತ್ತ ಒಂಬತ್ತು ವರ್ಷ ಆಯಿತು, ಮೂವತ್ತಕ್ಕೆ ದಾಟ್ತಾ ಇದೆ. ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ನೋಡೋಕ್ಕೆ?
ಹಾಂ ಹಾಂ ರೀ.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ನೋಡೋಕ್ಕೆ? ಕೇಳಿಸ್ತಾ ಇದ್ದ ನನ್ನ ಮಾತು? ಬೇಗ ಬೇಗ ಮಾತಾಡಿ.
ಹಾಂ, ಕೇಳಿಸ್ತಿದೆ ರೀ.
ಇಷ್ಟು ಸ್ಲೋ ಆದರೆ ಹುಡುಗ ಸಿಗಲ್ಲ ನಿಮಗೆ, ಯಾವುದೋ ಮುದುಕಿ ಅನ್ಕೋತಾರೆ.
ಟೂ ಟೂ ಇಯರ್ಸ್ ಆಯ್ತು ರೀ ನೋಡ್ಲಿಕತ್ತು. ಟೂ ಇಯರ್ಸ್ ಆಯ್ತು ರೀ.
ಸಾರಿ. ಹ್ಞೂ ಏನಕ್ಕೆ ರಿಜೆಕ್ಟ್ ಆಗ್ತಾಯಿದೆ?
ನಮ್ಮ ನಮಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗತ್ತಿಲ್ಲ ರೀ.
ಹ್ಞೂ ನಿಮಗೆ ಹೆಂಗೆ ಇಷ್ಟ ಆಗಬೇಕು?
ಹಾಗಾಗಿ ಅಂದರೆ ಹುಡುಗ ಒಳ್ಳೆಯವನಾಗಿರ್ಬೇಕು, ಒಂದು ಸ್ವಲ್ಪ ಜಾಬು ಚೆನ್ನಾಗಿರ್ಬೇಕು ಅಂತ ಹೇಳಿ.
ಅದು ಹೆಂಗೆ ಗೊತ್ತಾಗ್ಬಿಡುತ್ತೆ ನೋಡಿದ ತಕ್ಷಣ ಒಳ್ಳೆಯವನು ಅಂತ? ಅದು ಹೆಂಗೆ ಗೊತ್ತಾಗ್ಬಿಡುತ್ತೆ ನೋಡಿದ ತಕ್ಷಣ ಒಳ್ಳೆಯವನು ಅಂತ? ಹಾಂ, ಏನಾರು ಇದೆಯಾ ಗುಣಲಕ್ಷಣಗಳು ಫೇಸ್ ನೋಡಿದ ತಕ್ಷಣ ಒಳ್ಳೆಯವನು ಅನ್ನೋದಕ್ಕೆ? ಹಾಂ, ಮೂಗು ಎಲ್ಲಿದೆಯೋ ಅಲ್ಲೇ ಇರುತ್ತೆ, ಬಾಯಲ್ಲಿರುತ್ತೋ, ಅದು ಹೆಂಗೆ ಗೊತ್ತಾಗ್ಬಿಡುತ್ತೆ?
ಗೊತ್ತಾಗಲ್ಲ. ಹಾಂ,
ಅದು ಮಾತಾಡಿದ್ಮೇಲೆ ಗೊತ್ತಾಗುತ್ತೆ.
ಹಾಂ
ಕೆಲವರು ಮಾತಾಡಿದಾಗ ಸ್ವೀಟಾಗಿರುತ್ತೆ, ಮದುವೆ ಆದಮೇಲೆ ಮಾಡ್ತೀನಿ ತಡಿ ಅಂತಾರೆ. ಹಾಂ, ಯಾವುದು ಯಾವುದು ಗೊತ್ತಾಗಲ್ಲ. ನಿಮ್ಮ ವೈವಾಹಿಕ ಜೀವನದಲ್ಲಿ ನೀವು ಸೆಲೆಕ್ಟಿವ್ ಆಗಿದ್ದೀರಾ. ಹತ್ತನೇ ಮನೆ ಎರಡು ಮತ್ತು ಏಳು ಇಲ್ಲ. ಹಿಂಗೆ ಮಾಡ್ತಾಯಿದ್ರೆ ಮೂವತ್ತ್ನಾಲ್ಕನೇ ವಯಸ್ಸಲ್ಲಿ ನಿಮ್ಮ ಮದುವೆ ಇದೆ, ಮೂವತ್ತ್ನಾಲ್ಕಕ್ಕೆ ತೋರಿಸ್ತಾ ಇದೆ. ಸೊ ಇನ್ನೂ ಐದು ವರ್ಷ ಬೇಗ ಮಾಡ್ಕೋಬೇಕು ಅಂತಂದರೆ ಶೀಘ್ರವಾಗಿ ಡಿಸೈಡ್ ಮಾಡಿ. ನಮ್ಮ nakshatra nadi ಕಲೀರಿ. ಆರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಕಲ್ತ್ರೆ ಯಾವ ಥರ ಹುಡುಗ, ಕ್ಯಾರೆಕ್ಟರ್ ಏನು ಅಂತ ನೋಡ್ಬೋದಲ್ವಾ?
ಹಾಂ ರೀ.
ಹ್ಞೂ,
ಇವರ ಪ್ರಶ್ನೆಗೆ ನಮ್ಮ jyotishya ಕಲ್ತ್ರೆ ಉತ್ತರ ಇದೆ.
ಹೌದು.
ಕಾಂಬಿನೇಷನ್ ನೋಡ್ಬೋದು, ಮಂಗಳ ಬರ್ತಾ ಇದ್ದಾನ, ಶನಿ ಬರ್ತಾ ಇದ್ದಾನ, ಅವ್ರ ದಶಾದಲ್ಲಿ ಹೇಗೆ ಕ್ಯಾರೆಕ್ಟರ್ ಇದೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಅವ್ರಿಬ್ರಿಗೆ ಮ್ಯಾಚ್ ಆಗುತ್ತಾ ಅದು ಎಲ್ಲ ತಿಳ್ಕೊಂಡ.
ಅಂಡ ಅವರೇ ನೋಡ್ಕೋಬೋದು.
ಓಕೆ.
ಅದಕ್ಕೆ ಹೇಳೋದು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಭಾಳ ದೊಡ್ಡದಾಗ್ಬಿಟ್ಟಿದೆ ಇಂಥವ್ರಿಗೆಲ್ಲ.
ಹ್ಞೂ
ಇವರು ಬಿ ಎಸ್ ಸಿ ಮಾಡಿ ಕಂಪ್ಯೂಟರ್ಸ್ ಮಾಡಿ ಮನೇಲಿ ಕೂತಿದ್ದಾರೆ. ಅದ್ರ ಬದಲು ಈ ಕಾರ್ಯಕ್ರಮ ನೋಡದೇ ಇರೋದೇ ಒಳ್ಳೇದು. ಯಾರನ್ನೂ ಆಗಿ ಏನಾದ್ರು ನಿಮ್ಮ ಹಣೆ ಬರ ಹೆಂಗಿರುತ್ತೆ ಹಂಗಾಗಲಿ. ಹಣೆ ಬರನ ನೋಡಿಕೊಂಡು ಮಾಡ್ಕೊಳ್ಬೇಕು ಅಂತಂದರೆ ನಮ್ಮ ಕ್ಲಾಸಸ್ ಜಾಯ್ನ್ ಆಗಲೇಬೇಕು. ಇದೊಂದೇ ರೂಟ್ ಇರೋದು. ಮುಂದಿನ ಕರೆಗೋಣ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಕಾಲರ್ ಇದ್ದಾರೆ ಮತ್ತೊಬ್ರು. Hello
Hello hello hello
hello madam ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ ಮೇಡಮ್, ನಾವು ವರ್ತೂರಿಂದ ಮಾಡ್ತಾ ಇರೋದು ಮೇಡಮ್.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಗುರೂಜಿ ಮಗಳ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
Twenty two
twenty two, ಹಾಂ,
March ninety six ninety six ma'am.
okay ಸರಿ, ಹುಟ್ಟಿದ ಸಮಯ?
ಮ್ಯಾಮ್ ಬೆಳಗ್ಗೆ ಐದು ಐದು ಗಂಟೆಯಿಂದ ಐದೂವರೆ ಒಳಗಡೆ ಮ್ಯಾಮ್.
ಐದೂವರೆ ಒಳಗೆ. ಸರಿ, ಹುಟ್ಟಿದ ಸ್ಥಳ?
ಬ್ಯಾಂಗ್ಳೂರೇ
ಮೇಡಮ್. ಐದು ಗಂಟೆಯಿಂದ ಐದೂವರೆ ಅರ್ಧ ಗಂಟೆ ತೊಗೊಂಡ್ರಾ ಊಟಕ್ಕೆ ಅವರು?
ಮ್ಯಾಮ್. ಅದು.
ಎಕ್ಸಾಕ್ಟ್ ಸಮಯ.
ಹೇಳಿ. ಇದರೆ ಮುಂದಿನ ಕಾ ಕರೆ ಕೊಡಿ. ಇವರು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ. ತಿಂಡಿ ತಿನ್ಕೊಂಬರಲಿ ಅವರು. ನೀವು ತಿಂಡಿ ತಿನ್ಕೊಂಬನ್ನಿ, ಆಮೇಲೆ ಮಾತಾಡೋಣ, ಆಯಿತಾ? ನಾನು ಹೇಳ್ತಾ ಇದ್ದೀನಿ, ಯಾರಿಗಾರು ಅರ್ಧ ಗಂಟೆ ಇದ್ದರೆ ನಾನಿದು ಪ್ರಶ್ನೆ ಮಾಡಲ್ಲ. ಅದು jyotishya ಶಾಸ್ತ್ರ ಅಲ್ಲ. ನೀವು ಯಾವ್ದಾದ್ರು ಕಾಂಪೌಂಡ್ರ್ ಹತ್ರ ಹೋಗ್ಬಿಟ್ಟು ಕ್ವಶನ್ ಕೇಳಿ, ಅಲ್ಲಿ ಆನ್ಸರ್ ಮಾಡ್ತಾರೆ.
ಸರಿ, ಓಕೆ.
ನನಗೆ ಪ್ರಿಸೈಸ್ ಟೈಮ್ ಇದ್ದರೆ ಮಾತ್ರ ಹೇಳಿ.
ಕಾಲ್ ಇದು ಕಟ್.
ಫೈವ್ ಟೆನ್ ಮಿನಿಟ್ಸ್ ಹೆಚ್ಚು ಕಮ್ಮಿ ಓಕೆ. ಐದರಿಂದ ಐದೂವರೆ ಪ್ರಶ್ನೆ ಎಲ್ಲ ಹೇಳೋಕ್ಕಾಗಲ್ಲ. ನೀವು ಸ್ವಲ್ಪ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಹಾಸ್ಪಿಟ್ಲ್ ಎಲ್ಲೂ ನೀವು ಡೆಲಿವರಿ ಮಾಡಿದ್ರೆ ಅಲ್ಲಿ ಹೋಗಿ ತೋರಿಸ್ಬಿಟ್ಟು ಡೇಟಾ ಟೈಮ್ ತೊಗೊಂಬನ್ನಿ, ಅವಾಗ ಕರೆಕ್ಟಾಗಿ ಹೇಳ್ತೀವಿ ಟೈಮಿಂಗು. ಐದರಿಂದ ಐದೂವರೆ ಅಂತಂದರೆ ಸುಮ್ಮನೆ ಅಡ್ಜಸ್ಟ್ ಮಾಡಿ ತಳ್ಳಕ್ಕೆ ಕಾಂಪೌಂಡ್ರಲ್ಲ, ಅಲ್ಲಿ ಯಾರೋ ಜೋ ಜ್ಯೋತಿಷ್ರಲ್ಲ, ಕಳ್ ಜ್ಯೋತಿಷ್ರಲ್ಲ, ಅಥವಾ ಯಾರೋ ಪುರೋಹಿತರಲ್ಲ ನಾನು. ಅರ್ಥ ಆಯ್ತಾ? ಕರೆಕ್ಟ್ ಟೈಮ್ ಇದ್ದರೆ ಹೇಳಿ, ಇಲ್ಲದ್ರೆ ಪ್ರಶ್ನೆಶಾಸ್ತ್ರಕ್ಕೆ ಹೋಗಿ. ಆಪ್ಷನ್ ಇದೆ, ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ಬೋದು.
ಹ್ಞೂ Okay.
ಮುಂದಿನ ಕರೆಗೋಣ.
Hello
Hello madam,
sir ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ರವಿಕುಮಾರ್ ಅಂತ, ಅರಸೀಕೆರೆಯಿಂದ.
ಸರಿ, ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳೋದಕ್ಕಿತ್ತು ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಸರಿ ಗೊತ್ತಿಲ್ಲ ಮೇಡಮ್.
ಓಕೆ, ಪ್ರಶ್ನೆಶಾಸ್ತ್ರದ ಪ್ರಕಾರ ಕೇಳ್ಬೋದು. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
Double seven madam.
Double seven. ಏನು ಪ್ರಶ್ನೆ ಇದೆ ಸರ್?
ಮೇಡಮ್, ನಮ್ದೊಂದು ಜಾಗದ್ದು ಸಮಸ್ಯೆ ಇತ್ತು, ಅಡ್ವಾನ್ಸ್ ಕೊಟ್ಟಿದ್ವಿ.
ಹಾಂ,
ಹಾಗಾಗಿ ಅದು ಜಾಗ ಇನ್ನೂ ಆಗ್ತಾ ಇಲ್ಲ. ಎರಡ್ ಸಾವಿರದ ಹದಿನಾರಲ್ಲಿ ಅಡ್ವಾನ್ಸ್ ಕೊಟ್ಟಿದ್ದು.
ಓಕೆ, ಗುರೂಜಿ ಇದ್ದಾರೆ, ಮಾತಾಡಿ.
ನೀವು ಕೇಳಿರೋ ಪ್ರಶ್ನೆಯಲ್ಲಿ ರಾಹುವಿನ ನಕ್ಷತ್ರದಲ್ಲಿ ಎಂಟು ಬಂದಿದೆ, ಎಂಟು ಮತ್ತು ಮೂರು ಎರಡು ಬಂದಿದೆ.
ಗುರುಜಿ ನಮಸ್ತೆ.
ದುಡ್ಡು ತಗೋಬೇಕು, ಜಾಗ ಅಂತೂ ಸಿಗಲ್ಲ. ಅರ್ಥ ಆಯ್ತಾ?
ಹಾಂ
ರಾಹು ಅಂತಂದರೆ ನೀವು ಮೋಸ ಹೋಗಿದ್ದೀರಾ, ಅಲ್ಲಿ ಬರೋದೂ ಇಲ್ಲ, ಅಲ್ಲಿ ಆಗೋದೂ ಇಲ್ಲ.
ಹಾಂ
ನಾಲ್ಕು ಅಂತ ಬಂದರೆ ಏನೋ ಬರ್ಬೋದು.
ಎರಡು ಅಂತಂದರೆ ದುಡ್ಡಾರು ಬರ್ಬೋದು, ಎಂಟು ಅಂತಂದರೆ ದುಡ್ಡು ಬರೋಕ್ಕೂ ಸ್ವಲ್ಪ ಕಷ್ಟನೇ.
ಹಾಂ
ರಾಹುಗೆ ಸ್ವಲ್ಪ ದಾನ ಮಾಡಿ ಟ್ರೈ ಮಾಡಿ. ಆದರೆ ಇಲ್ಲಿ ಏನು ಬರುತ್ತೆ ಬರಲ್ಲ ಅದು ಫಸ್ಟ್ ಹೇಳಿಬಿಡುತ್ತೆ, ಇದು ಸ್ವಲ್ಪ ಕಷ್ಟವೇ. ರಾಹುಗೆ ಮೂಲಂಗಿಯನ್ನು ಪ್ರತಿ ಶನಿವಾರ ದಾನ ಮಾಡಿ. ಸೊ ಕೊಡೋಕ್ಕಿಂತ ಮುಂಚೆ ಹಾಕೋಕ್ಕಿಂತ ಮುಂಚೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದರೆ ಏಳು ಸಾವಿರ ರೂಪಾಯಿಗೆ ಜೀವನ ಪೂರ್ತಿ ನೀವು ಎಲ್ಲೂ ಸಿಗಾಕೊಳ್ದಂಗೆ ಇರೋಕ್ಕೆ ನಮಗೆ ಏಳು ಸಾವಿರ ರೂಪಾಯಿ ನಮ್ಮ ಕ್ಲಾಸಿಗೆ ಕೊಟ್ಟರೆ ಜೀವನದಲ್ಲಿ ಎಲ್ಲೂ ಕಷ್ಟ ಬರ್ದಂಗೆ ನೋಡ್ಕೊಳ್ಳೋಕ್ಕೆ ಗ್ರಹಗಳು ಸಹಾಯ ಮಾಡ್ತವೆ. ವೀಕ್ಷಕರಿಗೆಲ್ಲ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳಿ, ಈ ಎರಡು ಕಿವಿ ಕೇಳಿಸ್ಕೊಳ್ಳಿ, ಎರಡು ಕಿವಿ ಇರುತ್ತಲ್ಲ ನಿಮಗೆ ಕೇಳಿಸ್ಕೊಳ್ಳಿ. ಕೇವಲ ಏಳು ಸಾವಿರ ರೂಪಾಯಿಯಲ್ಲಿ ನಿಮ್ಮ ಒಂಬತ್ತು ಗ್ರಹಗಳು ನಿಮ್ಮ ಜೀವನದ ದಾರಿಲಿ ಹೋಗಬೇಕಾದ್ರೆ ಏನೇನು ಆಗಬಹುದು ಅಂತ ಕರೆಕ್ಟಾಗಿ ತಿಳಿಸ್ಕೊಡೋದ್ರಿಂದ ನೆಮ್ಮದಿ ಜೀವನ ಮಾಡ್ಬೋದು. ಇದನ್ನು ಕೂತು ಏಳು ಸಾವಿರ ಎಷ್ಟು ದೊಡ್ಡದು ಅಂತ ಆಲೋಚನೆ ಮಾಡಿ ಆಗಸ್ಟ್ ಹನ್ನೊಂದಕ್ಕಿದೆ. ಇಲ್ಲ ನಮಗೇನು ಇನ್ನೂ ಒಂದು ಸ್ವಲ್ಪ ಕೂಲಂಕುಷವಾಗಿ ತಿಳ್ಕೋಬೇಕು ಅಂತಂದರೆ ಇದೇ ಶನಿವಾರ ಕ್ಲಾಸಿಗೆ ಜಾಯ್ನ್ ಆಗಿ. ಆವಾಗ ಲಕ್ಷಾಂತರ ರೂಪಾಯಿ ಆಗಸ್ಟ್ ಎರಡು ಸಾವಿರದ ಹದಿನಾರಲ್ಲಿ ಕೊಟ್ಟಿದ್ವಿ ಅಂದರೆ ನೀವು ಕೊಟ್ಟಿರೋ ಟೈಮಲ್ಲಿ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತಾ ಇರುತ್ತೆ.
ಹ್ಞೂ
ಆವತ್ತಿನ ದಿವಸ ಪ್ರಶ್ನೆಶಾಸ್ತ್ರ ಹಾಕಿದರೆ ಇದು ನಿಮಗೆ ದಕ್ಕಲ್ಲ, ಆಗಲ್ಲ ಅಂತ ಬರುತ್ತೆ. ಇವತ್ತು ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಒನ್ ಆಫ್ the best ಅಂತ ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಸತ್ಯ ಇದೆ, ಆಗುತ್ತೆ ಆಗಲ್ಲ ಅಷ್ಟೇ jyotishya.
ಹ್ಞೂ
ಕೊಟ್ಟು ಕೆಟ್ಟಾದ ಮೇಲೆ ಪೂಜೆ ಮಾಡಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಸುಮ್ಮನೆ ಅವೆಲ್ಲ ಬೋಗಸ್ಸು. ಕೊಟ್ಟು ಕೆಟ್ಟು ಪೂಜೆ ಮಾಡಿಸ್ತಾರಲ್ಲ, ಯಾವುದೂ ಆಗಲ್ಲ, ಅದು ವರ್ಕ್ ಆಗಲ್ಲ.
ಓಕೆ, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ ಹಲೋ, ಬೆಂಗಳೂರಿಂದ ಮೇಡಮ್.
ಸರಿ, ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮೊಮ್ಮಗನ ಬಗ್ಗೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನೇಳು ಹನ್ನೆರಡು ಎರಡು ಸಾವಿರದ ಹದಿನೆಂಟು.
ಓಕೆ, ಹುಟ್ಟಿದ ಸಮಯ?
ಹದಿನೇಳು ಸ್ವಲ್ಪ ನಿಧಾನ ಕೇಳ್ರಿ.
ಹದಿನೇಳು ಹನ್ನೆರಡು.
ಹದಿನೇಳು ಹನ್ನೆರಡು ಎರಡು ಸಾವಿರದ ಹದಿನೆಂಟು
ಹಾಂ ಹಾಂ ಹದಿನೆಂಟು ಏಳು ವರ್ಷ ಏನು ಕೇಳಬೇಕು ಏಳು ವರ್ಷದಲ್ಲಿ?
ಎರಡು ಸಾವಿರದ ಇಪ್ಪತ್ನಾಲ್ಕು ಗಂಟೆ. ಅವನು ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕು ಸರ್.
ಯಾಕೆ ನಿಮ್ಮ ಸೊಸೆನ ನಿಮ್ಮ ಸೊಸೆನ ನಿಮ್ಮ ಮಗನ ಕ್ಲಾಸಿಗೆ ಸೇರ್ಸೋಕ್ಕಾಗಲ್ವಾ? ಏಳು ಸಾವಿರ ರೂಪಾಯಿ ದೊಡ್ಡದೇನ್ರಿ ನಿಮಗೆ?
ನಾನು ಸೇರ್ಕೊಂಡಿದ್ದೀನಿ ಸರ್, ನಾನು ಆಲ್ರೆಡಿ
ಹಾಂ, ಮತ್ತೆ ಹೇಳಿ ಫಸ್ಟ್ ನಾವು ಸೇರ್ಕೊಂಡಿದ್ದೀವಿ ಅಂತ. ಯಾರು ಕಾಲರ್ ಮಾಡಿದ್ರೆ ಸೇರ್ಕೋಬೇಕಿಲ್ಲ, ಎಲ್ಲರಿಗೂ ಕ್ಲಾಸೇ.
ನಾನು ಸೇರ್ಕೊಂಡಿದ್ದೀನಿ ಸರ್ ನಾನು.
ಹಾಂ.
ಯಾಕೆಂದರೆ ನಾನು ಎಷ್ಟು ಕಮ್ಮಿ ಮಾಡಿದ್ದೀನಿ ಅಂದರೆ ಜೀವನವನ್ನು ಸರಿಯಾಗಿ ನೋಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ,
ಸೇರ್ಕೊಂಡಿರೋರಿಗೆಲ್ಲ ನಾವು ಎಕ್ಸ್ಟ್ರಾ ಉಚಿತ ಕೊಡೋಣ. ಓಕೆ, ಇನ್ನು ಸುಮ್ಮನೆ ಬರ್ತಾರೆ, ಅಲ್ಲೆಲ್ಲ ದುಡ್ಡು ಹಾಕ್ಬಿಟ್ಟಿರ್ತಾರೆ.
ಹ್ಞೂ
ಮತ್ತು ದುಡ್ಡು ಹಾಕ್ಬಿಟ್ಟು jyotishya ಏನಕ್ಕೆ ಕೇಳಬೇಕು ನೆಕ್ಸ್ಟ್ ಅಂತ ಗೊತ್ತಿಲ್ಲ. ಒಂದು ಈಗಲೂ ಹೇಳ್ತೀನಿ ಎಲ್ಲ ವೀಕ್ಷಕರಿಗೆ, ಕೊಟ್ಟಾದ ಮೇಲೆ ಜ್ಯೋತಿಷ್ಯದಲ್ಲಿ ದುಡ್ಡು ಬರೋಕ್ಕೆ ಪರಿಹಾರ ಇಲ್ಲ. ಪರಿಹಾರ ಯಾವುದಕ್ಕಿದೆ ಅಂತ ಒಂದು ಸತಿ ಹೇಳ್ತೀನಿ.
ಹೌದು ಸರ್.
ಹ್ಞೂ
ಜನ ಅನ್ಕೊಂಡ್ಬಿಟ್ಟಿರ್ತಾರೆ ಪರಿಹಾರ ಇಲ್ವೇ ಇಲ್ವಾ ಜ್ಯೋತಿಷ್ಯದಲ್ಲಿ. ಪರಿಹಾರ ಇದೆ. ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮ್ಮ ತಿಂಗಳ ಸಂಬಳದ ಒಳಗಿದ್ರೆ ಮಾತ್ರ ದುಡ್ಡು ಬರುತ್ತೆ. ಇದು ರೂಲು.
ಓಕೆ.
ಆಯಿತು ಸರ್.
ಹಾಂ.
ಜ್ಯೋತಿಷ್ಯದಲ್ಲಿ ಒಂದು ರೂಲ್ ಇದೆ. ತಿಂಗಳಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಸಂಪಾದನೆ ಮಾಡ್ತಾನೆ, ಆ ಸಂಪಾದನೆ ಮಾಡಿರ್ತಕ್ಕಂಥದ್ರಲ್ಲಿ ಅವನ ಒಂದು ತಿಂಗಳ ಮೂವತ್ತು ದಿವಸದ ಸಂಪಾದನೆ, ಇದನ್ನು ತಿಳ್ಕೊಳ್ಳಿ ಎಲ್ಲರೂ.
ಹ್ಞೂ
ಇದು ನಮ್ಮ ಶಾಸ್ತ್ರದಲ್ಲಿ ಯಜುರ್ವೇದದಲ್ಲಿ ಬಂದಿದೆ, ಬರೆದಿದೆ.
ಹ್ಮ್
ಯಾಕೆ ಯಜ್ಞ ಮಾಡ್ತೀವಿ, ಯಜುರ್ವೇದದಲ್ಲಿ ಬಂದಿದೆ, ಕರ್ಮಫಲ ಅಂತ ಕೊಟ್ಟಿದೆ. ಒಂದು ತಿಂಗಳಲ್ಲಿ ನೀವೇನು ಸಂಪಾದನೆ ಮಾಡ್ತೀರೋ, ಐದು ಸಾವಿರನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ, ಅದು ಯಾರಿಗಾರು ಆ ತಿಂಗಳ ಮೊತ್ತ ಕೊಟ್ಟಾಗ ವಾಪಸ್ ಬರೋಕ್ಕೆ ಮಾತ್ರ ಇರೋದು. ನೀವುಗಳು ಕೊಡೋದು ಹೆಂಗೆ? ಮೂರು ವರ್ಷದ ಸಂಪಾದನೆ, ಎರಡು ವರ್ಷದ ಸಂಪಾದನೆ, ಆರು ತಿಂಗಳ ಸಂಪಾದನೆ ಬರಲ್ಲ ಅದು.
ಹ್ಮ್
ಶಾಸ್ತ್ರದಲ್ಲಿ ಕ್ಲಿಯರ್ ಆಗಿದೆ. ನಾನು ಯಂತ್ರ ಮಂತ್ರ ತಂತ್ರದಲ್ಲಿ ಕೊಟ್ಟಿರುವ ಹಣ ವಾಪಸ್ ಬರೋಕ್ಕೆ ತಂತ್ರಗಳು ಅಂತ ಪುಸ್ತಕದಲ್ಲಿ ಬರೆದಿದ್ದೀನಿ. ಯಂತ್ರ ಮಂತ್ರ ತಂತ್ರ ಐನೂರು ಪೇಜ್ದು ಬುಕ್ ಬುಕ್ ಬರೆದಿದ್ದೀನಿ. ಅದರಲ್ಲಿ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ, ನೋಡಪ್ಪ ಯಾರಿಗಾರು ಬ ಬರಬೇಕು ಅಂದರೆ ಇದು ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಬಾರ್ಟರ್ ಸಿಸ್ಟಮ್. ಒಂದು ತಿಂಗಳಲ್ಲಿ ಯಾರೋ ಒಬ್ಬರಿಗೆ ಸಪ್ಲೈ ಮಾಡಿದೆ ಅನ್ಕೋ, ಅಕ್ಕಿ ಮೂಟೆನೋ ಏನೋ, ಅಷ್ಟು ಮಾತ್ರ ಅವನಿಂದ ವಾಪಸ್ ತಗೊಳಕ್ಕೆ ಬರಾಕತ್ತೆ.
ಹ್ಮ್
ನೀನು ಒಂದು ವರ್ಷದ ಕೊಟ್ಟರೆ ಅದು ನಿನ್ನ ಹತ್ರ ಹೆಚ್ಚಿಗೆ ಇರೋದು ಕೊಟ್ಟಿದ್ಯಾ ಅಂತ ಬರುತ್ತೆ. ನಿನ್ನ ಹತ್ರ ಹೆಚ್ಚಿಗೆ ಇರೋದು ಕೊಟ್ಟಿರೋದು ಹೆಚ್ಚಿಗೆ ಇರೋದು ಬರಲ್ಲ. ರೂಲ್ ಅರ್ಥ ಆಯ್ತಾ?
ಹಾ ಹೌದು.
ನೀವು ಹೆಚ್ಚಿಗೆ ಇರುತ್ತಾನೆ ಕೊಟ್ಟಿರೋದು ದುಡ್ಡು. ಹಂಗೆ ಜಾಗ ತೊಗೊಳಕ್ಕೂ ಅಷ್ಟೇ, ಫಸ್ಟು ಕೊಡಬೇಕು, ಹಂತ ಹಂತವಾಗಿ ಕೊಡಬೇಕು. ಒಂದೇ ಸತಿ ಎಲ್ಲ ಸಿಕ್ಬಿಡುತ್ತೆ, ಈಸ್ಟ್ ಸಿಗಲ್ಲ, ನಾರ್ತ್ ಸಿಗಲ್ಲ, ಠಕ್ ಅಂತ ಹೋಗ್ಬಿಡೋದು. ಅದಕ್ಕೆ ಕಲಿಯುಗದಲ್ಲಿ ಸುಲಭವಾಗಿ ನಾವು ನೆಮ್ಮದಿಯಾಗಿರಬೇಕು ಅಂತಂದರೆ nakshatra nadi ಕಲಿಬೇಕು.
ಹ್ಮ್
ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಮ್ಮ ಫೀಸು ಡೈರೆಕ್ಟಾಗಿ ಹೇಳ್ತಾ ಇದ್ವಿ. ಎಲ್ಲ ಗೌರ್ಮೆಂಟ್ ಅವರೇ ಇವತ್ತು ಜಿ ಎಸ್ ಟಿಯನ್ನು ನೋಡ್ತಾ ಇದ್ದೆ, ಡೈರೆಕ್ಟಾಗಿ ಜಿ ಎಸ್ ಟಿನ ಹಾಕ್ತಾಯಿದ್ರು ಎಲ್ಲ ಯು ಪಿ ಐ ಮೇಲೆಲ್ಲ.
ಹೌದು,
ಅವ್ರಿಗೆ ಮುಲಾಜಿಲ್ದೆ ಹಾಕ್ತವ್ರೆ, ನಿಮ್ಮ ದುಡಿತೀರಾ ಬಿಡ್ತೀರಾ ಕೊಡ್ರಿ ಅಂತ. ನಾವು ಒಂದು ಒಳ್ಳೆ ಲೈಫ್ನ ಬದಲಾವಣೆ ಮಾಡೋಕ್ಕೆ ಒಂದು ಸಣ್ಣ ಗುರುದಕ್ಷಿಣೆ ಕೇಳ್ತಾ ಇದೀವಿ ಅಷ್ಟೇ.
ಲಕ್ಷ ಲಕ್ಷ
ಈಗ ಹೇಳಿ, ಟೈಮ್ ಹೇಳಿ ಸರ್. ಕ್ಲಾಸಿಗೆ ಬಂದಮೇಲೆ ನೋಡ್ಕೋಬೋದು, ಇಲ್ಲೇನು ಕೇಳ್ಕೊಂಡು ನಿಮ್ಗೇನು ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದೀರಾ ಅಷ್ಟೇ.
ಕ ಇದರ ಕಾಲಲ್ಲಿ. ಹಲೋ,
ಟೈಮ್ ವೇಸ್ಟ್ ಅಷ್ಟೇ ನಿಮ್ಮದು. ಹಾಂ, ಬರದೇ ಇರೋರಿಗೆ ಉಗಿದು ಬನ್ನಿ ಅಂತ ಹೇಳೋದಷ್ಟೇ.
ಅದಾದ್ಮೇಲೆ ಅವರೇ ತಿಳ್ಕೊಬೋದು ಇದ್ರ ಬಗ್ಗೆ.
ತಿಳ್ಕೊಬೋದು, ಆದರೂ ಅವ್ರಿಗೆ ಅರ್ಜೆಂಟು.
ಕ್ಯೂರಿಯಾಸಿಟಿ ಇದೆ. ಸಮಯ ಹೇಳಿ sir.
ನಾಳೆ ಬೆಳಿಗ್ಗೆನೇ I A S officer ಆಗಬೇಕು ಅವ್ರ ಮಗ ಮಗಳ ಮಗನು. ಯಾಕೆ ನಮಗೆ ಡೌಟು, ಸೇರ್ಕೊಂಡಿದ್ದೀವಿ ಅಂತಾರೆ. ಅಯ್ಯೋ ನಾವು ಲಾಸ್ಟ್ ಟೈಮ್ ಹಿಂಗೆ ಕೇಳಿದ್ರೆ ನಾವು ಸೇರ್ಕೊಂಡಿದ್ದೀವಿ ಅಂದ್ಬಿಟ್ಟು ಬರೀ ಅವ್ರದ್ದೆಲ್ಲ ನಂಬರಲ್ಲಿ ನೋಡ್ಬೇಕು ಕೇಳಿದ್ರೆ, ನೀವು ಕಾಲ್ ಮಾಡಿದ್ರಲ್ಲಿ ಸೇರ್ಕೊಂಡಿದ್ದೆ ಅಂದರೆ ಇಲ್ಲ ಸರ್ ಈಗ ಸೇರ್ಕೊಳ್ಳೋದ ಸರ್, ಸ್ವಲ್ಪ ಕಷ್ಟ ಇದೆ ಸರ್, ಸೊ ಒಂದು ಎರಡು ರೂಪಾಯಿ ಕಮ್ಮಿ ಇದೆ ಸರ್, ಇವೆಲ್ಲ ಬರ್ತವೆ.
ಹ್ಮ್
ಅದಕ್ಕೆ ಯಾರೂ ನಂಬಲ್ಲ ನಾನು. ಕಲಿಯುಗದಲ್ಲಿ ಯಾರನ್ನು ಯಾರೂ ನಂಬೇಡಿ. One of the most dangerous ಯುಗ ಅಂದರೆ ಕಲಿಯುಗ. ಯಾವಾಗ ನಿಮ್ಮ ಗಂಡನೇ ಚೇಂಜ್ ಆಗ್ಬಿಡ್ತಾನೆ, ಯಾವಾಗ ನಿಮ್ಮ ಹೆಂಡ್ತಿನೇ ಚೇಂಜ್ ಆಗ್ಬಿಡ್ತಾರೆ, ಯಾವಾಗ ನಿಮ್ಮ ಮಕ್ಕಳೇ ಚೇಂಜ್ ಆಗ್ಬಿಡ್ತಾರೆ. ಅವ್ರು ಮೋಸ್ಟ್ಲಿ ಲೈನಲ್ಲಿ ಇಲ್ಲ ಅನ್ಸುತ್ತೆ, ಕೇಳ್ತಾ ಇದ್ದೀನಿ ಅವಾಗಲಿಂದ.
ಹೌದು ಸರ್, ಕಾಲ್ ಕಟ್ ಆಗಿದೆ.
ಬೇರೆ ನಂಬರ್ ಕೊಡಿ, ಅವ್ರು ಆಮೇಲೆ ಕ್ಲಾಸಲ್ಲಿ ಕೇಳ್ಕೊತಾರೆ ಬಿಡಿ, ತಲೆ ಕೆಡ್ಸ್ಕೊಳ್ಳಲ್ಲ.
ಓಕೆ ಓಕೆ,
ಯಾಕೆ ಅಂದರೆ ಕ್ಲಾಸಲ್ಲಿ ಕ್ಲೀನಾಗಿ ಅವ್ರಿಗೆ ಆ್ಯಪ್ ಬರುತ್ತೆ.
ಹೌದು.
ಆ್ಯಪ್ ಒಳಗಡೆ ನಾನು ಏನು ಓದಬೇಕು ಅಂತ ಹಾಕಿರ್ತೀನಿ. ಇಲ್ಲಿ ನಾವು ಸೇರ್ಕೊಂಡಿದ್ದೀವಿ, ಇಲ್ಲಿ ಸೈಕಲ್ ಗ್ಯಾಪಲ್ಲಿ ಏನು ಕೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರದ್ದು, ಅಲ್ವಾ?
ಹ್ಮ್ ಹೌದು.
ಇವರೆಲ್ಲ ಸೈಕಲ್ ಗ್ಯಾಪರ? ಹಾಂ, ಸೈಕಲ್ ಗ್ಯಾಪ್ ಏನ್ರಿ ನೀವೆಲ್ಲ, ಅಲ್ವಾ?
ಹ್ಮ್
ಯಾಕೆ ಇದನ್ನು ತೋರಿಸ್ತೀವಿ ಅಂದರೆ ಈ ರೀತಿ ಇರುತ್ತೆ, ಈ ರೀತಿ ಸುಲಭವಾಗಿ ಕಲಿಬೋದು ಅಂತ ನೋಡ್ತಕ್ಕಂಥ ಪ್ರೋಗ್ರಾಮು. ಇಲ್ಲಿ ಬಂದ್ಬಿಟ್ಟು ನೀವು ಆಫೀಸಿಗೆ ಬನ್ನಿ, ಕಚೇರಿಗೆ ಬನ್ನಿ, ನಿಮಗಿನ್ನೂ ಜಾಸ್ತಿ ನಾವು ರೆಮಿಡಿ ಕೊಡ್ತೀವಿ, ಈಗ ನನಗೆ ಜನಗಳನ್ನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಏನಾದ್ರು ಒಂದು ಗೊತ್ತಿದ್ದರೆ ನಾನು ಅಡ್ವರ್ಟೈಸ್ಮೆಂಟ್ ಕೊಡೋದೇ ಬೇಡ, ಕರೆಕ್ಟಾ?
ಹೌದು ಹೌದು.
ಜನವಶೀಕರಣ ಅಂತ ಯಾರೋ ಬರ್ತಾರಪ್ಪ ಇದರಲ್ಲಿ, ಯಾವುದೋ ಮೊನ್ನೆ ನೋಡ್ತಾ ಇದ್ದೆ, ಯಾವುದೋ ಕೇಬಲ್ ಚಾನಲಲ್ಲಿ ಜನವಶೀಕರಣ ಜನವಶೀಕರಣ ಮಾಡ್ಕೊಳಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ.
ಹ್ಮ್
ಅವನಿಗೆ ಗೊತ್ತಿಲ್ಲ ಹೆಂಗೆ ವಶೀಕರಣ. ಅರ್ಥ ಆಯ್ತಾ ಎಲ್ಲರಿಗೂ? ಜನವಶೀಕರಣ, ಅವ್ರ ವಶೀಕರಣ, ಇವ್ರ ವಶೀಕರಣ ಸ್ಪೆಷಲಿಸ್ಟ್ ಅಂತ ವಶೀಕರಣ ಮಾಡೋರೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ಅಂದರೆ ಇವನು ಹೆಂಗಿಂದ ವಶೀಕರಣ ಮಾಡೋಕ್ಕೆ ಸಾಧ್ಯ? ವಶೀಕರಣ ಹೆಂಗೆ ಇರಬೇಕು ಅಂದರೆ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಹಂಗೆ ಒಂಥರ ನನಗೇನೋ ಒಂಥರ ಜ್ಞಾನ ಬರ್ತಾ ಇದೆ, ಅದು ಯಾವುದೋ ಒಂದು ಸಂದಿಲಿ ಲೆಫ್ಟ್ ಹೋಗಿ ರೈಟ್ ಹೋದರೆ ಅಲ್ಲ ಅವನ ಹತ್ರ ಹೋಗ್ಬಿಟ್ಟು ಏನೋ ಕೇಳಬೇಕು ಅಂತ ಬರ್ಬೇಕು, ಹಂಗೆ ಬರ್ಬೇಕು, ಹಂಗೆ ಮಂಪರು ಅಂತ ಹೇಳ್ತಾರೆ, ಆ ಮಂಪರಿಂದ ಬರಬೇಕು, ಅದನ್ನು ವಶೀಕರಣ ಅಂತಾರೆ.
ಹೌದು. ಹ್ಮ್ ಹೌದು.
ಇದು ನಮ್ಮನ್ನೆಲ್ಲ ಗೂಬೆ ಕೂರಿಸ್ದಂಗಲ್ವ ಸಮಾಜನ. ಈ ವಶೀಕರಣ ಅಂತಲ್ಲ, ವಶೀಕರಣ ಯಾರಿಗಾಗುತ್ತೆ? ವಶೀಕರಣ ಯಾರಿಗೆ ಮಾಡ್ಬೋದು? ತಂದೆಗೆ ಮಾಡ್ಬೋದು, ತಂದೆಗೆ ಮಾಡ್ಬೋದು ವಶೀಕರಣ, ತಾಯಿಗೆ ಮಾಡ್ಬೋದು ವಶೀಕರಣ, ಹೆಂಡತಿಗೆ ಮಾಡ್ಬೋದು, ಗಂಡನಿಗೆ ಮಾಡ್ಬೋದು, ಮಕ್ಕಳಿಗೆ ಮಾಡ್ಬೋದು.
ಓಕೆ. ಹ್ಮ್
ಭಾಳ ಹತ್ರದಲ್ಲಿರ್ತಕ್ಕಂಥ ಅಕ್ಕ, ಅಣ್ಣ, ತಮ್ಮ, ಇಷ್ಟು ಜನಕ್ಕೆ ವಶೀಕರಣದ ವಿದ್ಯೆ ಇರೋದು. ಯಾಕಂದರೆ ಸಂಬಂಧಗಳು ಹಾಳು ಮಾಡಬಾರ್ದು ಅಂತ ಹೇಳಿ ತಂತ್ರ ಮಂತ್ರ ಯಂತ್ರ ವಿದ್ಯೆಯಲ್ಲಿ ಕೊಟ್ಟಿದ್ದಾರೆ ವಶೀಕರಣ ಯಾರಿಗೆ ಮಾಡ್ಬೋದು ಅಂತ.
ಹ್ಮ್
ಇವರೆಲ್ಲ ಪರಸ್ತ್ರೀ ವಶೀಕರಣ ಅದು ಸಾಧ್ಯವೇ ಇಲ್ಲ. ಹಂಗಾರೆ ನಮ್ಗೆ ಯಾರೋ ಇವರು ಅಮೇರಿಕದಲ್ಲಿ ಒಂದು ಫೋಟೋ ತೋರಿಸ್ತೀನಿ, ಇವರು ವಶೀಕರಣ ಮಾಡ್ಕೊಡಪ್ಪ ನಮಗೆ ಅಮೇರಿಕದಲ್ಲಿರೋರು ಅಂತ. ಅವೆಲ್ಲ ಸುಳ್ಳು, ಬೋಗಸ್ಸು.
ನೀವು
ಯಾಕೆ ಗೊತ್ತಾ? ಯಾರೋ ಯಾರನ್ನೋ ಒಬ್ಬರನ್ನ ಇಷ್ಟಪಟ್ಬಿಟ್ಟಿರ್ತಾರೆ ಇಷ್ಟಪಟ್ಟಿರ್ತಾರೆ.
ಹ್ಮ್
ಕಾಲಾಂತರದಲ್ಲಿ ಅವರ ಜಾತಕದಲ್ಲಿ ಮತ್ತು ಅವರ ಮನಸ್ಥಿತಿ ಪರಿಸ್ಥಿತಿ ಎಲ್ಲ ಒಡೆದೋಗಿರುತ್ತೆ. ಆರನೇ ಮನೆ ರನ್ ಆಗುತ್ತೆ, ದಶಾ ಸಿಸ್ಟಮಲ್ಲಿ ಆರನೇ ಮನೆ ರನ್ ಆಗುತ್ತೆ, ಆವಾಗ ಕಟ್ಟಾಗುತ್ತೆ, ಅವ್ರು ಮಾತಾಡ್ತಾ ಇರಲ್ಲ. ಇವ್ರಿಗೆ ಆ ಒಂದು ಒಳಗಡೆ ಇರ್ತಕ್ಕಂಥ ಬಾಡಿಲಿರ್ತಕ್ಕಂಥ ಕೆಮಿಕಲ್ ರಿಯಾಕ್ಷನ್ ಇರ್ತದೆ. ಈ ಲವ್ ಅನ್ನೋದು ಕೆಮಿಕಲ್ ರಿಯಾಕ್ಷನ್ ಒಳಗಡೆ ಇರ್ತಕ್ಕಂಥ ಬಾಡಿಲಿ. ಆ ಕೆಮಿಕಲ್ ರಿಯಾಕ್ಷನ್ ಎಲ್ಲ ಜಾಸ್ತಿ ಆಗಿ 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 ಇವ್ರು ಸಿಕ್ಕಿಲ್ಲ ಅಂತ ಹೇಳಿ ಒಂಥರ ನೊಂದು ಬೆಂದಿದ್ದಾಗ ಆ ಟೈಮಲ್ಲಿ ಯಾರಾದರೂ ಅವ್ರನ್ನ ನನ್ನ ಕಡೆ ಎಳೆದು ನನಗೆ ಕೊಡ್ತಾರಾ ಅಂತ ಹುಡುಕ್ತಾರೆ. ಅಂತ ಇದ್ದಾಗ ಇದೆಲ್ಲ ಕಳ್ಳರು ಸಿಗ್ತಾರೆ. ಅಂಥವ್ರನ್ನೆಲ್ಲ ಬ್ಯಾನ್ ಮಾಡಬೇಕು. ವಶೀಕರಣ ನಲವತ್ತೆಂಟು ಗಂಟೆಗಳಲ್ಲಿ, ವಶೀಕರಣ ಹನ್ನೆರಡು ದಿವಸದಲ್ಲಿ, ಹನ್ನೆರಡು ಗಂಟೆಗಳಲ್ಲಿ. ಆ ವಶೀಕರಣ ಮಾಡ್ಕೊಳ್ಳೋಕ್ಕೂ ಅಡ್ವರ್ಟೈಸ್ಮೆಂಟ್ ಆಗ್ತಾನೆ, ಇವ್ನು ಗೊತ್ತೇ ಇಲ್ಲ ಹೆಂಗೆ ವಶೀಕರಣ ಮಾಡ್ಕೊಳ್ಳೋದು ಅಂತ. ಆ ವಶೀಕರಣ ಯಾರ್ಯಾರು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಹಾಕಿದಾರಲ್ಲ, ನಮಗೆ ಬಂದು ಲಕ್ಷಾಂತರ ರೂಪಾಯಿ ಕಳ್ಕೊಂಡರು ಇದ್ದಾರೆ. ಯಾರೋ ಒಬ್ಬರು ಲೇಡಿ ನಮಗೆ ಕನ್ಸಲ್ಟೇಷನ್ ಬಂದಿದ್ರು, ಅವ್ರೇನೋ ನಮ್ಮ ಹುಡುಗನ ವಶೀಕರಣ ಮಾಡ್ತೀವಿ ಅಂತಂದ ಒಂದು ಮುಕ್ಕಾಲು ಲಕ್ಷ ತೊಗೊಂಡಿದ್ದಾನಂತ ಅವನು.
ಹ್ಮ್ ಓಕೆ.
ಕಂಪ್ಲೇಂಟ್ ಕೊಡಮ್ಮ ಅಂತಂದರೆ, ಕಂಪ್ಲೇಂಟ್ ಕೊಟ್ಟರೆ ನನ್ನ ಮಾನನೇ ಹೋಗೋದಲ್ವಾ, ಏನು ಮಾಡೋಕ್ಕಾಗತ್ತೆ?
ಹ್ಮ್
ಮತ್ತು ದುಡ್ಡು ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ ಅಂತಂದೆ. ಹೋದ್ರೆ ಹೋಯ್ತಲ್ಲ, ನಿಂದೇ ನೀನೇ ಸಂಪಾದನೆ ಮಾಡಿದ್ದು, ನೀನೇ ಇಷ್ಟಪಟ್ಟು ಕೊಟ್ಟಿದ್ದು, ಮತ್ತು ಕ್ರಿಬ್ ಯಾಕೆ ಮಾಡ್ತೀಯಾ?
ಹ್ಮ್
ಹಾಗೆಯೇ ಯಾರ್ಯಾರು ಈ ಜ್ಯೋತಿಷದ ವಿಚಾರದಲ್ಲಿ ಲಕ್ಷಾಂತರ ರೂಪಾಯಿ ಪೂಜೆಗೆಲ್ಲ ದುಡ್ಡು ಕೊಡ್ತೀರಲ್ಲ ನೀವೆಲ್ಲ, ಒಂದು ತಿಳ್ಕೊಳ್ಳಿ, ದುಡ್ಡು ಕೊಟ್ಟಾದಮೇಲೆ ಅಳಬೇಡಿ.
ದುಡ್ಡು ಕೊಟ್ಟಾದ್ಮೇಲೆ ನಮ್ಮನ್ನು ಬೈಬೇಡಿ ಒಳ್ಳೆಯವ್ರನ್ನ. ಬೇಕಾದ್ರೆ ಅವನ್ನೇ ಯಾರು ತಗೊಂಡ್ರೆ ಅವ್ನ ಹೋಗಿ ಅವ್ನು ಮಾತ್ರ ಬೈರಿ, ಅವಾಗ ನವಗ್ರಹಗಳಿಗೂ ನಿಮ್ಗೆ ಆಶೀರ್ವಾದ ಇರುತ್ತೆ. ನೀವೇನಾದರೂ ಜ್ಯೋತಿಷ್ಯನ ಬೈದರೆ ಒಂಬತ್ತು ಗ್ರಹದ ಕರ್ಮ ಕಟ್ಕೊಂಡು ಯಾಕೆ ಈ ಥರ ಕಷ್ಟ ಇದೆ, ಯಾಕಿದೆ ಕಷ್ಟ ಇದೆ ಅಂತ ನೀವು ಸಾರಿ ಸಾರಿ ಹೇಳ್ತೀರ. ನೀವು ಯಾಕೋ ನನಗೇನೂ ಸರಿ ಹೋಗ್ತಾ ಇಲ್ಲ, ಎಲ್ಲ ಚೆನ್ನಾಗಿ ಸರಿ ಹೋಗ್ತಾ ಇಲ್ಲ, ಯಾಕಂದರೆ ಹಿಂದೆ ಗ್ರಹಗಳನ್ನ ಬೈದಿರ್ತಾರೆ ಅವರು.
ಓಕೆ.
ಗೊತ್ತಿಲ್ಲದೆ ಯಾಕೆ ಬೈಬೇಕು?
ಹಾಂ,
ಗೊತ್ತಿಲ್ಲದೆ ಬೈತಾರೆ ಎಲ್ಲರೂ. This works, this works.
ಅಂದ್ರೆ ಏನೋ ಅಲ್ಲಿ ಆಗ್ತಾರಲ್ಲ ಅನ್ನೋ ಫ್ರಸ್ಟ್ರೇಟಲ್ಲಿ ಬೈತಾರೆ. ಹಾಂ,
ಒಳ್ಳೆಯವ್ರನ್ನ ಬೈದರೆ ಒಳ್ಳೆ ಒಳ್ಳೇದಾಗತ್ತಾ? ಒಳ್ಳೆಯವ್ರನ್ನ ಬೈದರೆ ನಮ್ಗೆ ಒಳ್ಳೇದಾಗುತ್ತದ?
ಖಂಡಿತ ಇಲ್ಲ.
ಮತ್ತು ಗ್ರಹಗಳು ನಿಮ್ಗೆ ಏನಪ್ಪ ಬಂದು ಮಾಡ್ತು? ಕರ್ಮದ ಪ್ರಕಾರ ನೀವು ಮಾಡಿರ್ತಕ್ಕಂಥ ಕರ್ಮಕ್ಕೆ ಕೊಟ್ಟಿದೆ.
ಅವ್ರ ಕೆಲಸ ಏನಿದೆ ಅದು ಮಾಡುತ್ತೆ.
ಹಾಂ, ನೀನು ಹೋಗ್ಬಿಟ್ಟು ನಾವೇನೋ ಗ್ರಹಗಳು ಬಂದು ಹೇಳಿದ್ವಾ, ನೀನು ನನ್ನ ಪೂಜೆ ಮಾಡು ನಿನಗೆಲ್ಲ ಕೊಡ್ತೀನಿ ಅಂತ ಯಾವ್ದಾದ್ರು ಗ್ರಹ ಬಂದು ಹೇಳಿದೇನ್ರಿ?
ಹಾಂ, ಇಲ್ಲ,
ಯಾವುದು ಹೇಳಲ್ಲ. ಎಲ್ಲ ಈ ಕಿತ್ತೋಗಿರೋ ಈ ಪಂಚೆ ಗಿಂಚೆ ಎಲ್ಲ ನಾಮ ಗಿಮ ಹಾಕೊಂಡು ಕೂತಿರ್ತಾರಲ್ಲ ಕಿತ್ತೋಗಿರೋರು, ಅವರು ಪೂಜೆ ಪುನಸ್ಕಾರ ಮ್ಯಾಚ್ ಮೇಕಿಂಗು ಇಪ್ಪತ್ತಾರು ಬಂದ್ಬಿಟ್ಟಿದೆ, ಅವರು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡೋದು. ಯಾರು ಫಸ್ಟ್ ಸ್ಪಷ್ಟವಾಗಿ ಇವ್ರ ಮದುವೆ ಜೀವನ ಚೆನ್ನಾಗಿದೆ, ಇವ್ರದ್ದು ಚೆನ್ನಾಗಿಲ್ಲ ಅಂತ ಹೇಳೋದೇ ಇಲ್ಲ. ಚೆನ್ನಾಗಿಲ್ಲ, ಸ್ವಲ್ಪ ಪೂಜೆ ಮಾಡಿಸ್ಬೇಕಾಗುತ್ತೆ, ಬಟ್ ಆದರೂ ಗ್ಯಾರಂಟಿ ಇಲ್ಲ. ಅರ್ಥ ಆಯ್ತಾ? ಮೂರೂ
ಮೂರು. ಹೌದು.
ಚೆನ್ನಾಗಿಲ್ಲ ಆದರೂ ಪೂಜೆ ಮಾಡಿಸ್ಬೇಕಾಗತ್ತೆ, ಆದರೂ ಗ್ಯಾರಂಟಿ ಇಲ್ಲ. ಮೂರೂ ಹೇಳ್ಬಿಟ್ರು. ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ. ನಾ ಮೂರು ಹೇಳಿದ್ದೀನಲ್ಲಪ್ಪ, ಮೂರು ಏನೇನು ಹೇಳಿದ್ದೀನಿ? ಚೆನ್ನಾಗಿಲ್ಲ ಅಂತ ಹೇಳಿದೆ, ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರಿ, ಅಂದರೆ ನಿಮ್ಮ ಕೈಲಿದೆಯಾ ಪೂಜೆ ಮಾಡಿಸಿ? ನಿಮ್ಮ ಕೈಲಿದೆಯೇನ್ರಿ? ಹಾಂ, ಎಲ್ಲ ಪೂಜೆ ಮಾಡಿಸ್ತಿರಲ್ಲ. ಧರ್ಮನ ತಗೊಂಬನ್ನಿ. jyotishya ಶಾಸ್ತ್ರದಲ್ಲಿ ನಮ್ಮ ವೇದಗಳಲ್ಲಿ ಡಿವೋಷನ್, ಭಕ್ತಿ is very important. ISKCON ಅವ್ರು ಮಾಡ್ತಾರಲ್ಲ, ಭಕ್ತಿ ತೊಗೊಂಬರ್ತಾರಲ್ಲ, jyotishya ಹೇಳಲ್ಲ.
ಹ್ಮ್,
ಮಠದಲ್ಲಿ, ಶೃಂಗೇರಿ ಮಠದಲ್ಲಿ ಭಕ್ತಿ ತೊಗೊಂಬರ್ತಾರಲ್ಲ, jyotishya ಹೇಳಲ್ಲ. ಉಡುಪಿ ಮಠದಲ್ಲಿ ಭಕ್ತಿ ತೊಗೊಂಬನ್ನಿ ಅಂತ ಹೇಳ್ತಾರೆ, jyotishya ಬೇಡ ಅಂತ ಹೇಳ್ತಾರೆ. ಕುಕ್ಕೇಲಿ ಒಂದೇ ಸ್ವಲ್ಪ ಯಾಕೋ ವಿಚಿತ್ರ ಸ್ವಲ್ಪ, ರಾಹುಕೇತು ಶಾಂತಿ ಅಂತೇಳಿ. ಅದ ಅದು ಮುಗಿದ ಮೇಲೆ ಅಲ್ಲಿ ಮುಂದೆ ಮುಂದೆ ಹೋದಾಗ ಅಲ್ಲಿ ದೇವ್ರಿಗೆ ಭಕ್ತಿನೇ ಕೊಡೋದು. ಸೊ ಭಕ್ತಿ is more important than ಈ ದೋಷ ಗೀಷ ಎಲ್ಲ.
ಹೌದು. ಹಾಗಿದ್ರೆ ಈ ಲಕ್ಷ ಲಕ್ಷ ಕೊಟ್ಟು ಪೂಜೆ ಮಾಡಿಸೋದ್ರಿಂದ ಏನೂ ಉಪಯೋಗ ಆಗಲ್ಲ ಅಂತ ಹೇಳ್ತೀರಾ?
ಅಯ್ಯೋ ದೇವ್ರು ತುಂಬ ಬಡವರಮ್ಮ, ಪಾಪ ಭಿಕ್ಷೆ ಎತ್ತಾ ಇದ್ದಾರೆ ದೇವ್ರುಗಳೆಲ್ಲ ಅಲ್ವಾ?
ಹ್ಮ್
ಅವ್ರು ನಮ್ಮ ದುಡ್ಡೇ ಬೇಕು ಅವ್ರಿಗೆ ಅಲ್ವಾ? ಹಾಂ, ಅವ್ರಿಗೆ ಪಾಪ ಮನೆ ಇಲ್ಲ, ಹಾಂ, ಪಾಪ ಓಡಾಡೋಕ್ಕೆ ಕಾರಿಲ್ಲ ಅವ್ರಿಗೆ.
ಹ್ಮ್
ಪಾಪ ನೋಡ್ತಾರೆ ಜನಗಳನ್ನೆಲ್ಲ, ಅಯ್ಯೋ ಬೇಜಾನ್ ಕಾರ್ಗಳು ಓಡಾಡ್ತವ್ರೆ, ಇವ್ರಿಗೆ ಮಾಡ್ತೀನಿ ತಡಿ, ಇವ್ರಿಗೆ ಕಷ್ಟ ಕೊಟ್ಟು ನಂಗೆ ದುಡ್ಡು ಹಾಕ್ಲಿ ಇವರು, ಆ ಥರ ಇದೆಯಾ ಕಾನ್ಸೆಪ್ಟು?
ಇಲ್ಲ.
ಜಗತ್ತೇ ಅವನದಾದಾಗ, ಎಲ್ಲ ದುಡ್ಡು ಅವನಿಗಾದಾಗ, ನೀವು ದುಡ್ಡು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಯಾವ ಸೀಮೆ ಬರೆದಿದೆ ಅಂತ ನನಗೆಲ್ಲೂ ಗೊತ್ತೇ ಇಲ್ಲಪ್ಪ. ಯಾವ ವೇದದಲ್ಲಿ ಬರೆದಿದೆ ನೀವು ದುಡ್ಡು ಕೊಟ್ಟು ಯಜ್ಞ ಯಾಗಾದಿ ನಾಲ್ಕು ಲಕ್ಷ ಐದು ಲಕ್ಷ ಏನು ದೊಡ್ಡದಾಗಿ ಇಷ್ಟಿಷ್ಟು ದಪ್ಪ ದಪ್ಪ ಇರ್ತಾರೆಲ್ಲ, ಹಿಂಗೆ ವಿಭೂತಿಗಳು ಹಾಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ. ಒಂದು ನಾಲ್ಕು ಲಕ್ಷದ ಪೂಜೆ, ಅದೆಂಥದೋ ನಾಗಶ್ಯಾಮಲ ಇದು ಹೋಮ, ಕಾಸಿರೋರು ಮಾಡ್ತಾರೆ ರೀ, ಕಾಸಿಲ್ದಿರೋರು ಏನು ಮಾಡ್ತಾರೆ? ಹತ್ತು ಕೋಟಿ ಇರೋವನಿಗೆ ನಾಲ್ಕು ಲಕ್ಷ ಏನು ದೊಡ್ಡದಲ್ಲ ಅಲ್ವಾ?
ಹ್ಮ್
ನಾನು ಅವ್ರು ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಮ್
ಆದರೆ ಏನೂ ಗೊತ್ತಿಲ್ಲದೆ ಇರೋರ ಹತ್ರ ಹಾಕಿ ಪೀಕ್ತಾರಲ್ಲ, ಅಲ್ಲಿ ಸಮಸ್ಯೆ ಇರೋದು. ಹಣೆ ಬರಹನ ಜಾತಕದಲ್ಲಿ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಿಳ್ಕೊಳ್ಳೋಣ.
ನನಗೂ ಸಮಸ್ಯೆ ಇದೆ, ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಜಗತ್ತಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಸಮಸ್ಯೆನ ಅನುಭವಿಸಲೇಬೇಕು. ಅದರಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣ ಮಾಡಿಕೊಂಡು ಸ್ವಲ್ಪ ನೋಡ್ಕೊಳ್ಳಪ್ಪ, ಸ್ವಲ್ಪ ಡಿಸ್ಕೌಂಟ್ ಕೊಡಪ್ಪ. ನಾವು ಯಾವುದೋ ಒಂದು ಪದಾರ್ಥ ಇಷ್ಟ ಆಗ್ಬಿಟ್ಟಿರ್ತದೆ, ಅದು ಬೇಕೇ ಬೇಕು ಅಂತಂದಿರುತ್ತೆ.
ಹ್ಮ್
ಅದೇ ಥರ ನಮ್ಮ ಸಮಸ್ಯೆ ನಮಗೆ ಕೊಟ್ಟೇ ಕೊಡ್ತಾನೆ. ಆ ಕೊಡೋದನ್ನು ನೋಡಪ್ಪ, ನೋಡಿ ಡಿಸ್ಕೌಂಟ್ ಮಾಡಿ ಕೊಡೋಣ, ಅಷ್ಟೊಂದು ನೋವು ಕೊಡಬೇಡ ನನಗೆ, ಫಸ್ಟೇ ನೊಂದುಬಿಟ್ಟಿದ್ದೀನಿ.
ಹ್ಮ್
ಅದೇ ಥರ ಒಂದು ಪದಾರ್ಥ ತೊಗೊಳ್ಬೇಕು, ನೋಡೋಣ ಒಂಚೂರು ಡಿಸ್ಕೌಂಟ್ ಮಾಡೋಣ. ಆ ಡಿಸ್ಕೌಂಟ್ ಮಾಡಿದಾಗ ಹಬ್ಬ ಒಂಚೂರು ಕಮ್ಮಿಗೆ ಸಿಕ್ತಲ್ಲ. That is what is astrology. Astrology de defines, it is a defining subject of karma theory. ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಕ್ರಿಯಮಾನ ಕರ್ಮ, ಈ ಕರ್ಮಾನುಸಾರ ಬಂದಿರತಕ್ಕಂಥ ಒಂದು ಪ್ರೆಸೆಂಟ್ ಲೈಫು ಪ್ರೀ ಡೆಸ್ಟೈನ್ಡ್ ಆಗಿರುತ್ತೆ. It will be completely predestined. Without pre destiny ಯಾರ ಲೈಫು ಮುಂದೆ ಹೋಗಲ್ಲ, ಯಾರ ಹತ್ರ ಯಾವ ಕಂಟ್ರೋಲು ಏನೂ ಇಲ್ಲ. ಸುಮ್ಮನೆ we are going as per the flow of the forces. ಭಾರತದಲ್ಲೇ ಎಷ್ಟೊಂದು ರಾಜ್ಯದಲ್ಲಿ ಏನೇನೋ ವಿಚಿತ್ರ ವಿಚಿತ್ರ ಕಾನೂನುಗಳಿದ್ದಾವೆ. ರಾ ಒಂದು ರಾಜ್ಯದಲ್ಲಿರ್ತಕ್ಕಂಥ ಒಂದು ಪಕ್ಷ ಇನ್ನೊಂದು ರಾಜ್ಯದಲ್ಲಿಲ್ಲ, ಅಲ್ಲಿ ಹಾಕಿರೋ ಸಿಸ್ಟಮ್ ಇಲ್ಲಿಲ್ಲ, ಇಲ್ಲಿ ಹಾಕಿರೋ ಸಿಸ್ಟಮ್ ಆ ಕಡೆ ಕೆಳಗಡೆ ಇರೋ ರಾಜ್ಯದಲ್ಲಿ ಇಲ್ಲ.
ಹಾ ಹೌದು.
ಒಂದು ಭೂಮಿಲೇ ಇಷ್ಟೊಂದು ತರಾವರಿ ಆಗಿರ್ತಕ್ಕಂಥದ್ದು ಯಾವುದು ಕಂಟ್ರೋಲ್ ಇಲ್ಲದೆ ಹೋಗ್ತಾ ಇದೆ ಅಂದರೆ there are certain force forces based on era. Era ಅಂದರೆ ಯುಗ.
ಹ್ಮ್
ಕಲಿಯುಗದಲ್ಲಿ ಕಿಯಾಟಿಕ್ ಸಿಚುಯೇಷನ್, ಕಿಯಾಟಿಕ್ ಸಿಚುಯೇಷನ್, ಕಿಯಾಸಲ್ಲಿರ್ತಾರೆ ಎಲ್ಲರೂ ಕೂಡ, ಎಲ್ಲ ಟೆನ್ಷನ್ ಟೆನ್ಷನ್ ಇರ್ತಾರೆ. ಅದರಲ್ಲಿ ಒಂದು ಸಣ್ಣ ವಿಚಾರ ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಒಂದು ಸುಲಭವಾಗಿರ್ತಕ್ಕಂಥದ್ದು ಏನು ಅಂತಂದರೆ, jyotishya ಶಾಸ್ತ್ರ ನೋಡಿಕೊಂಡು ಏನು ಓದ್ತಾನೆ, ಯಾರೋ ನಮ್ಮ ಮಗ ಏನು ಓದ್ತಾನೆ, ಟೈಮ್ ಪಾಸಿಗೆ ಬನ್ನಿರಿ, ಕಲೀರಿ, ಹೇಳಿ ನಿಮ್ಮ ಮಗನಿಗೆ. ನಿಧಾನಕ್ಕೆ ಕೂತಿರ್ತಿರಲ್ಲ ವಯಸ್ಸಾದವರು, ಮನೇಲಿರ್ತಕ್ಕಂಥ ಹೆಂಗಸರು, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಸ್ಟ್ ಹನ್ನೊಂದು ಕಲೀರಿ, ಆ್ಯಪ್ ಕೊಡ್ತೀನಿ, ಪ್ರಶ್ನಾಶಾಸ್ತ್ರ ಹಾಕ್ಕೊಳ್ಳಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ನೋಡ್ಕೊಳ್ಳಿ.
ಓಕೆ ಹಾಂ ಓಕೆ ಹ್ಮ್
ಫಾರ್ ಎಕ್ಸಾಂಪಲ್ ಕೆಲವ್ರದ್ದು ಮ್ಯಾರಿಡ್ ಲೈಫು ಏನು ಇರಲ್ಲ, ಅವ್ನಾಗಲ್ಲ, ಅವ್ನು ಒಪ್ಪಲ್ಲ ಅಂತ ಬರೆದಿದ್ರೆ ಹಂಗೆ ಇರುತ್ತೆ. ನಿಮಗೆ ನೆಮ್ಮದಿಯಾಗಿರ್ತೀರ, ಅವನ ಹಣೆ ಬರೋನೇ ಇಷ್ಟು ಬಂದೇ ಬರುತ್ತೆ
ಆ ಈಗ ಆಗತ್ತೆ ಆಗಲ್ವಾ ಅಂತ ತಿಳ್ಕೊಂಡು ಆರಾಮಾಗಿರೋದು. ಹೌದು ಓಕೆ ಸರಿ ಓಕೆ
ಪಕ್ಕಾ. ನಾನು ಬಂದಿರೋರಿಗೆಲ್ಲ ಹೇಳ್ತೀನಿ, ಸಾರ್ ನಾನಿದು ನಿಮ್ಮ ಹತ್ರ ಬರ್ತಾ ಇರೋದು ಏಳನೇ ಅಸ್ಟ್ರಾಲಜರ್ ಸಾರ್.
ಹ್ಞೂ
ಬಂದಿದ ತಕ್ಷಣ ಹಂಗೆ ಹೇಳುತ್ತೆ ನನ್ನ ಹತ್ರ ಕನ್ಸಲ್ಟೇಷನ್ ಬರ್ತಾರೆ, ನಿಮ್ಮ ಹತ್ರ ಏಳನೇ ಅಸ್ಟ್ರಾಲಜರ್ ನೀವು, ನೀವು ನೋಡೋಣ ಯಾವಾಗ ನನ್ನ ಮದ ಮಗನ ಮದುವೆ ಆಗುತ್ತೆ ಅಂತ ಕರೆಕ್ಟಾಗಿ ಹೇಳ್ಬಿಡಿ.
ಓಕೆ ಓಕೆ
ಟಿ ವಿಲಿ ಅಷ್ಟೆಲ್ಲ ಹೇಳ್ತೀರಾ? ನಾನು ಟಿ ವಿಲಿ ಏನಪ್ಪ ಹೇಳಿದೆ ಅಂತ ನಾನು ನಾನು ಹೇಳಿದ ಹಣೆ ಬರ ಏನಿದೆ ಅದ್ರ ಹೇಳ್ತೀನಿ ಅಂತ ಅವರು ಉಳ್ಳ ತಪ್ಪು ತಿಳ್ಕೊಂಬಿಡ್ತಾರೆ ನಾನು ಜೋರಾಗಿ ಮಾತಾಡಿದ್ರೆ.
ಸರಿ ಗುರುಜಿ. ಓಕೆ
ನಾನು ಯಾವುದನ್ನು ಕೂಡ ಹಿಂಗಾಗುತ್ತೆ ಅಂತ ಹೇಳೋದಲ್ಲ, ಮೈಂಡ್ ಹೆಂಗಿದೆ ಅಷ್ಟೇ.
ಓಕೆ ಗುರು ಹಾಂ ಗುರುಜಿ, ಸರಿ. ಇವತ್ತಿನ ಕಾರ್ಯಕ್ರಮದಲ್ಲಿ jyotishya ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ತುಂಬ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರಿ ಗುರುಜಿ, ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ಓಕೆ, ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರೂಜಿಯವರಿಂದ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿದ್ದಾರೆ. ಈಗಾಗಲೇ ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ನೋಡಿದ್ರಿ ನೀವು ಜ್ಯೋತಿಷ್ಯವನ್ನ ಯಾಕೆ ಕಲಿಬೇಕು ಅನ್ನೋದು ನಿಮ್ಗಾಗ್ಲೇ ಈಗ ಅರ್ಥ ಆಗಿರುತ್ತೆ. ಹಾಗೆ ಅವರ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಪ್ರತಿಮಾ ಅಂತ ಹೇಳ್ಬಿಟ್ಟು ನಾನು ಫಿಫ್ತ್ ವೇಜಿ ವೇದಿಕಲ್ಲಿ ಡಾಕ್ಟ್ರೇಟ್ ಮಾಡಿದ್ದೀನಿ. ಫಸ್ಟ್ ಗುರುಗಳಿಗೆ ವಂದನೆ ಹೇಳ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಈ ಗುರುಜಿ ಹತ್ರ ತುಂಬ ಚೆನ್ನಾಗಿ ನಾವು ಕಲ್ತ್ಕೊಂಡಿದೀವಿ.
ಹ್ಮ್ ಅದಕ್ಕೆ ಎಲ್ಲರೂ ಬನ್ನಿ, ಕಲ್ತ್ಕೊಳ್ಳಿ.
ಮಕ್ಕಳಿಗೂ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾರೆ. ನಾವು ಫಸ್ಟು ಫಸ್ಟ್ ಕಲ್ ಕಲಿಯಕ್ಕೆ ಬಂದಾಗ ಹೇಗೆ ಹೇಳ್ಕೊಡ್ತಾರೆ, ನಾವು ಅರ್ಥ ಆಗುತ್ತಾ ಅಂತ ನಾವು ಯೋಚನೆ ಮಾಡ್ತೀವಿ. ಅದಕ್ಕೆಲ್ಲ ಆಸ್ಪದನೆ ಇಲ್ಲ, ಒಂದು ಫ್ಲೋನಲ್ಲಿ ಹೋಗುತ್ತೆ ಅಂದರೆ ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ಪಿನ್ ಟು ಪಿನ್ ಅರ್ಥ ಆಗುತ್ತೆ. ಇನ್ನು ಈ ಗುರುಗುಜಿ ಹತ್ರ ಬಂದಮೇಲೆ ಇನ್ನು ಎಲ್ಲೂ ಕಲಿಯೋದೇ ಬೇಡ, ಅಷ್ಟು ನೀಟಾಗಿ ನಮಗೆ ಎಷ್ಟು ಬೇಕು ಅಷ್ಟು ನೀಟಾಗಿ ಅವರು ಹೇಳ್ಕೊಟ್ಟು ಡಾಕ್ಟ್ರೇಟ್ ಲೆವೆಲ್ವರೆಗೂ ಹೋಗ್ಬಿಟ್ಟು ಜ್ಯೋತಿಷಿಗಳನ್ನಾಗಿ ಮಾಡೇ ಬಿಡ್ತಾರೆ ಗುರುಜಿ. ಮರಗ ಎಲ್ಲರೂ ಕಲೀರಿ, ನಕ್ಷತ್ರ ನಾಡಿ ಕಲೀರಿ, nakshatra nadi ಇನ್ನೂ ಚೆನ್ನಾಗಿ ಹಬ್ಬಬೇಕು ಅಂತ ನಾವೆಲ್ಲ ನಿಮ್ಮನ್ನು ಕೇಳ್ಕೊಂತೀವಿ.
ಖಂಡಿತ ಬನ್ನಿ, ಎಲ್ಲರೂ ನಕ್ಷತ್ರ ನಾಡಿ ಕಲೀರಿ.
ಬಂದು ಮನೆ ಮನೆಗೂ ಒಬ್ಬೊಬ್ಬರು ಕಲೀಲೇಬೇಕು, ಅವ್ರವ್ರ ಭವಿಷ್ಯ ಅವರು ನೋಡ್ಕೊಳ್ಳೇಬೇಕು ಅಂತ.